ನಮಸ್ತೆ ವಿದ್ಯಾರ್ಥಿಗಳೇ, ದಿನಕ್ಕೊಂದು ಸರಣಿ ಪ್ರಶ್ನೆ ತರಗತಿಗೆ ಸ್ವಾಗತ. ಸೊ ಇವತ್ತು ಸಮಾಂತರ ಶ್ರೇಣಿಯ ಮೇಲೆ ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯದಾಗಿ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to ಮೂರು ಎನ್ ಮೈನಸ್ ಎರಡು ಆದಾಗ ಒಂಬತ್ತನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ನಮಗೆ ಎ ಎನ್ ಏನ್ ಕೊಟ್ಟಿದ್ದಾರೆ? A N is equal to ಮೂರು ಎನ್ ಮೈನಸ್ ಎರಡು ಅಂತ ಹೇಳಿ ಪ್ರಶ್ನೆಯನ್ನ ನೀಡಲಾಗಿದೆ. ಸೊ ನಾವು ಈಗ ಒಂಬತ್ತನೇ ಪದ ಎನ್ ಬೆಲೆಯನ್ನು ನಾವು ಒಂಬತ್ತು ಅಂತ ಹೇಳಿ ಕನ್ಸಿಡರ್ ಮಾಡೋಣ. ಎನ್ ಅನ್ನು ನಾವು ಯಾವಾಗಲೂ ಸಮಾಂತರ ಶ್ರೇಣಿಯ ಪದ ಅಂತ ಹೇಳಿ ಪರಿಗಣನೆ ಮಾಡ್ತೇವೆ. ಸೊ ಇಲ್ಲಿ ಎ ಒಂಬತ್ತನೇ ಪದ, ಸೊ ಎ ಒಂಬತ್ತನೇ ಪದ ಮೂರು ಇಂಟು ಎನ್ ಬೆಲೆ ಒಂಬತ್ತು ಮೈನಸ್ ಎರಡು. ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಇಪ್ಪತ್ತೊಂಬತ್ತು ಆಗಿರುತ್ತದೆ. ಒಂಬತ್ಮೂರ ಇಪ್ಪತ್ತೇಳು, ಇಪ್ಪತ್ತೇಳರಲ್ಲಿ ಎರಡನ್ನ ಕಳೆದಾಗ ಇಪ್ಪತ್ತೊಂಬತ್ತು. ಆದ್ದರಿಂದ ಈ ಸಮಾಂತರ ಶ್ರೇಣಿಯ ಒಂಬತ್ತನೇ ಪದ ಇಪ್ಪತ್ತೊಂಬತ್ತು ಆಗಿದೆ. ಸೊ ಇದು ಒಂದು ಅಂಕದ ಪ್ರಶ್ನೆ. ನಂತರ ಎರಡನೇ ಪ್ರಶ್ನೆ, ಅದೇ ರೀತಿಯಾಗಿರ್ತಕ್ಕಂತಹ ಮತ್ತೊಂದು ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು ಐದು ಎನ್ ಪ್ಲಸ್ ಮೂರು ಆದಾಗ ಸಮಾಂತರ ಶ್ರೇಣಿಯ ಮೂರನೇ ಪದ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to ಐದು ಎನ್ ಪ್ಲಸ್ ಮೂರು ಆದಾಗ, ಐದು ಎನ್ ಪ್ಲಸ್ ಮೂರು ಆದಾಗ ಸಮಾಂತರ ಶ್ರೇಣಿಯ ಮೂರನೇ ಪದ. ಸೊ ನಾವು ಸಮಾಂತರ ಶ್ರೇಣಿಯ ಮೂರನೇ ಪದವನ್ನ ಎ ಮೂರು ಅಂತ ಹೇಳಿ ಪರಿಗಣನೆ ಮಾಡೋಣ. ನಂತರ ಎ ಮೂರು ಅಂದ್ರೆ ಮೂರನೇ ಪದ is equal to N ಬೆಲೆ ಇಲ್ಲಿ ಮೂರು ಅಂತ ಹೇಳಿ ಕನ್ಸಿಡರ್ ಮಾಡೋಣ. ನಂತರ ಐದು ಇಂಟು ಮೂರು ಪ್ಲಸ್ ಮೂರು, ನಮಗೆಲ್ಲ ಗೊತ್ತು ಐದು ಮೂರಲೆ ಹದಿನೈದು, ಹದಿನೈದು ಪ್ಲಸ್ ಮೂರು ಹದಿನೆಂಟು. ಸೊ ಆದ್ದರಿಂದ ಈ ಸಮಾಂತರ ಶ್ರೇಣಿಯ ಮೂರನೇ ಪದ ಹದಿನೆಂಟು ಆಗಿರುತ್ತದೆ. ಸೊ ಈ ರೀತಿಯ ಒಂದು ಅಂಕದ ಪ್ರಶ್ನೆಗಳನ್ನ ಬಹಳಷ್ಟು ಸಲ ಕೇಳಿದ್ದಾರೆ. ನಂತರ ಮೂರನೆಯ ಲೆಕ್ಕ ನೋಡೋಣ. ಒಂದು ಶ್ರೇಣಿಯಲ್ಲಿ A N is equal to ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಒಂದು ಮತ್ತು A N is equal to ಮೂವತ್ತೈದು ಆದರೆ ಎನ್ ಅಂತ ಹೇಳಿ ಪ್ರಶ್ನೆಯನ್ನ ನೀಡಲಾಗಿದೆ. ಸೊ ಇಲ್ಲಿ ಎ ಎನ್ ಬೆಲೆ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ಒಂದು ನಮಗೆ ಸಮಾಂತರ ಶ್ರೇಣಿಯನ್ನು ನೀಡಿದ್ದಾರೆ. ಸೊ ಇಲ್ಲಿ A N is equal to ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಒಂದು ಅಂತ ಹೇಳಿ ಪ್ರಶ್ನೆಯಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ಎ ಎನ್ ಬೆಲೆ ನಮಗೆ ಮೂವತ್ತೈದು ಇದೆ. ನಾವು ಹಾಗಾಗಿ ಎ ಎನ್ ಬೆಲೆಯನ್ನು ಮೂವತ್ತೈದು ಅಂತ ಹೇಳಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ನಂತರ ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಒಂದು. ಸೊ ಇದಾದ ನಂತರ ಮೈನಸ್ ಒಂದನ್ನು ನಾವು ಬಲಬದಿಯಿಂದ ಎಡಬದಿಗೆ ತೆಗೆದುಕೊಂಡು ಹೋದಾಗ ಸೊ ಪ್ಲಸ್ ಒಂದು ಆಗುತ್ತೆ. ಸೊ ಮೂವತ್ತೈದು ಪ್ಲಸ್ ಒಂದು is equal to ನಾಲ್ಕು ಎನ್ ಸ್ಕ್ವೇರ್ ಆಗಿರುತ್ತೆ. ಇದಾದ ನಂತರ ಮೂವತ್ತೈದು ಪ್ಲಸ್ ಒಂದು ಮೂವತ್ತಾರು is equal to ನಾಲ್ಕು ಎನ್ ಸ್ಕ್ವೇರ್. ಸೊ ಇಲ್ಲಿ ಎಡಬದಿಯಲ್ಲಿ ಇರತಕ್ಕಂಥ ನಾಲ್ಕನ್ನು ನಾವು ಬಲಬದಿಯಲ್ಲಿ ಇರತಕ್ಕಂಥ ನಾಲ್ಕನ್ನು ನಾವು ಎಡಬದಿಗೆ ತೆಗೆದುಕೊಂಡು ಬಂದಾಗ ಭಾಗಾಕಾರ ಆಗುತ್ತೆ. ನಂತರ ಉಳಿಯೋದು ಎನ್ ಸ್ಕ್ವೇರ್. ಸೊ ನಾಲ್ಕು ಒಂಬತ್ತಲೆ ಮೂವತ್ತಾರು, n square is equal to ಒಂಬತ್ತು ಆದಾಗ n is equal to square ಇದ್ದಿದ್ದು ಸಮಚಿಹ್ನೆ ದಾಟಿದ್ರೆ ರೂಟ್ ಆಗುತ್ತೆ. ಸೊ ರೂಟ್ ನೈನ್, ಒಂಬತ್ತರ ವರ್ಗಮೂಲ ಬಂದ್ಬಿಟ್ಟು ಮೂರು. ಆದ್ದರಿಂದ ಈ ಸಮಾಂತರ ಶ್ರೇಣಿಯ ಎನ್ನ ಬೆಲೆ ಮೂರು ಆಗಿದೆ. ಸೊ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ನೂರ ಐವತ್ತೈದು. ಪ್ರಶ್ನೆಯನ್ನು ಸರಿಯಾಗಿ ಗಮನಿಸಿ. ಮೊದಲ ಹತ್ತು ಪದಗಳ ಮೊತ್ತ ಅಂತ ನೀಡಲಾಗಿದೆ. ಬರೀ ಮೊದಲ ಪದಗಳು ಅಂತ, ಮೊದಲ ಹತ್ತು ಪದಗಳಂತ ಹೇಳಿ ಕೊಟ್ಟಿದ್ರೆ ಎ ಹತ್ತು ಅಂತ ತಗೊಳ್ತಾ ಇದ್ವಿ. ಆದ್ರೆ ಇಲ್ಲಿ ಮೊದಲ ಹತ್ತು ಪದಗಳ ಮೊತ್ತ ಅಂತ ನೀಡಿರೋದ್ರಿಂದ S ten is equal to ನೂರ ಐವತ್ತೈದು ಅಂತ ಹೇಳಿ ಕನ್ಸಿಡರ್ ಮಾಡಬೇಕು. ನಂತರ ಅದೇ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ, ಇದೇ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ ಮತ್ತೊಮ್ಮೆ ನೋಡ್ಕೊಳ್ಳಿ, ಇಲ್ಲಿ ಮೊತ್ತ ಅಂತ ನೀಡಲಾಗಿದೆ. ಸೊ ಹಾಗಾಗಿ ಎಸ್ ಒಂಬತ್ತು ಮೊದಲ ಒಂಬತ್ತು ಪದಗಳ ಮೊತ್ತ ನೂರ ಇಪ್ಪತ್ತಾರು ಆದಾಗ ಶ್ರೇಣಿಯ ಹತ್ತನೇ ಪದ, ಸೊ ಹತ್ತನೇ ಪದ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ನಾವು ಇಲ್ಲಿ ಮೊತ್ತ ಅಂತ ಇಲ್ಲ, ಕೇವಲ ಹತ್ತನೇ ಪದ ಅಂತ ಹೇಳಿ ನೀಡಿದೆ. ಸೊ ಹಾಗಾಗಿ ಎ ಹತ್ತನೇ ಬೆಲೆ ನಮಗೆ ಬೇಕಾಗಿದೆ. ಆ, ಇದು ಒಂದು ಅಂಕದ ಪ್ರಶ್ನೆ ಆಗಿರೋದ್ರಿಂದ ನಾವು ಸುಲಭವಾಗಿ ನಮಗೆ ಏನು A N is equal to S N minus S N minus one ಅಂತಕ್ಕಂಥ ಒಂದು ಚಿಕ್ಕ ಫಾರ್ಮುಲಾವನ್ನು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನಮಗೆ ಹತ್ತನೇ ಪದ ಬೇಕು. ಸೊ ಎ ಹತ್ತು is equal to S ಹತ್ತು ಮೈನಸ್ ಎಸ್ ಹತ್ತು ಮೈನಸ್ ಒಂದು ಆಗುತ್ತೆ. ಸೊ ಈಗ ಎ ಹತ್ತರ ಬೆಲೆ ಇಲ್ಲಿ ನಮಗೆ ಎಷ್ಟು ನೀಡಿದ್ದಾರೆ? ಎಸ್ ಹತ್ತರ ಬೆಲೆ ನೂರ ಐವತ್ತೈದು ಮೈನಸ್ ಎಸ್ ಹತ್ತು ಮೈನಸ್ ಒಂದು ಅಂತಂದ್ರೆ ಒಂಬತ್ತು ಅಂತ ಪರಿಗಣನೆ ಮಾಡೋಣ. ಎಸ್ ಒಂಬತ್ತರ ಬೆಲೆ ನೂರ ಇಪ್ಪತ್ತಾರು. ಸೊ ನೂರ ಐವತ್ತೈದರಲ್ಲಿ ನೂರ ಇಪ್ಪತ್ತಾರನ್ನು ನಾವು ಕಳೆದಾಗ ನಮಗೆ ದೊರೆಯತಕ್ಕಂತಹ ಉತ್ತರ ಇಪ್ಪತ್ತೊಂಬತ್ತು ಆಗಿರುತ್ತದೆ. ಸೊ ಆದ್ದರಿಂದ ಎ ಹತ್ತರ ಬೆಲೆ ಇಪ್ಪತ್ತೊಂಬತ್ತು ಅಂತೇಳಿ ಪರಿಗಣನೆ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಇರತಕ್ಕಂತಹ ಇನ್ನೂ ಎರಡು ಪ್ರಶ್ನೆಗಳು ಬಾಕಿ ಇದೆ. ಸೊ ಅದನ್ನ ನೋಡ್ತಾ ಹೋಗೋಣ. ನಂತರ ಸಮಾಂತರ ಶ್ರೇಣಿ ಎಂದರೆ ಏನು?